Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Siddaramaiah ಪತ್ನಿ ಬಗ್ಗೆ ನಿಮಗೆಷ್ಟು ಗೊತ್ತು? ಎಲ್ಲಿದ್ದಾರೆ, ಏನು ಮಾಡ್ತಾರೆ, ಇವರಿಗೆ ಕೋಟಿ ಕೋಟಿ ಆದಾಯ ಬರೋದು ಎಲ್ಲಿಂದ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Siddaramaiah ಪತ್ನಿ ಯಾರು, ಹೇಗಿದ್ದಾರೆ? ಫ್ರೆಂಡ್ಸ್, Siddaramaiah ಪತ್ನಿ ಹೆಸರು ಪಾರ್ವತಿ. ಇವರು ತುಂಬಾ ಅಂದ್ರೆ ತುಂಬಾ ನಾಚಿಕೆ ಸ್ವಭಾವದವರು. ಕ್ಯಾಮರಾ ಮುಂದೆ ಕಾಣಿಸಿಕೊಳ್ಳಲ್ಲ, ಮಾಧ್ಯಮಗಳ ಜೊತೆ ಮಾತನಾಡಲ್ಲ. ಗಂಡ ಎರಡೆರಡು ಬಾರಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಅಂತಹ ಕಾರ್ಯಕ್ರಮಗಳಿಗೆ ಹೋಗಿಲ್ಲ. ವೀಕೆಂಡ್ ವಿತ್ ರಮೇಶ್ ಪ್ರೋಗ್ರಾಂಗೆ Siddaramaiah ಗೆಸ್ಟ್ ಆಗಿ ಬಂದಾಗ್ಲೂ ಪಾರ್ವತಿಯನ್ನ ಕರೆಸಲು ಜೀ ಕನ್ನಡದವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಆದ್ರೆ ಅದು ಸಾಧ್ಯವಾಗಿರ್ಲಿಲ್ಲ. ಭಕ್ತೆಯಾಗಿರೋ ಪಾರ್ವತಿ ಆಗಾಗ Mysore ಇನ ಚಾಮುಂಡೇಶ್ವರಿ ದೇಗುಲಕ್ಕೆ ಭೇಟಿ ಕೊಡ್ತಿರ್ತಾರೆ. ಆದ್ರೆ ಇವರೇ Siddaramaiah ರ ಪತ್ನಿ ಅಂತ ಹೆಚ್ಚಿನವರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಯಾರು ಗುರ್ತು ಹಿಡಿಯಲ್ಲ. ಪತ್ನಿ ಬಗ್ಗೆ Siddaramaiah ಹೇಳೋದೇನು? Siddaramaiah ಮತ್ತು ಪಾರ್ವತಿ ಮದುವೆಯಾಗಿ ದಾಂಪತ್ಯ ಜೀವನ ಶುರು ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ. ಮುಂದಿನ ವರ್ಷವೇ Siddaramaiah Mysore ತಾಲೂಕ್ ಬೋರ್ಡ್ನ ಸದಸ್ಯರಾಗಿ ರಾಜಕೀಯದಲ್ಲಿ ಬ್ಯುಸಿಯಾದ್ರು. ಹೀಗಾಗಿ ಹೆಂಡತಿಗೆ ಹೆಚ್ಚು ಸಮಯ ಕೊಡಕ್ಕಾಗ್ಲಿಲ್ಲ, ಒಟ್ಟಿಗೆ ಹೊರಗೆ ಹೋಗೋಕ್ಕೆಲ್ಲ ಆಗ್ಲಿಲ್ಲ ಅನ್ನೋದು ಸಿದ್ದು ಮಾತು. ಸದ್ಯ Siddaramaiah ಜೊತೆ ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ವಾಸವಿರೋ ಪಾರ್ವತಿ ಮನೆಯ ಖರ್ಚು ವೆಚ್ಚಗಳನ್ನ ನೋಡಿಕೊಳ್ತಾರೆ. ಇವರಿಗೆ ಊರಿಂದ ಅಂದ್ರೆ Mysore ಇಂದ ಅಕ್ಕಿ, ರಾಗಿ, ಮೊಟ್ಟೆ, ಎಣ್ಣೆ, ಬೇಳೆಕಾಳುಗಳು ಬರ್ತಿರುತ್ತೆ. ಕೆಲವೊಮ್ಮೆ Siddaramaiah ಕೆಲಸ ಮುಗಿಸಿ ಮನೆಗೆ ಬರೋ ಮೊದ್ಲೇ ಪಾರ್ವತಿ ನಿದ್ದೆಗೆ ಜಾರಿರ್ತಾರೆ. ಸಿದ್ದು ಪತ್ನಿ ನೋಡಲು ಸಚಿವರ ದುಂಬಾಲು. Siddaramaiah ಪತ್ನಿಯನ್ನ ಒಂದು ಸಾರಿಯಾದ್ರೂ ನೋಡ್ಬೇಕು, ಅವರನ್ನ ಭೇಟಿಯಾಗ್ಬೇಕು ಅನ್ನೋ ಆಸೆ ಹಲವು ಸಚಿವರಿಗಿದೆ. ಕಾರ್ಯಕ್ರಮವೊಂದರಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿದ್ದ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಜಮೀರ್ ಅಹಮದ್ ಖಾನ್, ನಿಮ್ಮ ಹೆಂಡತಿಯನ್ನ ಪರಿಚಯ ಮಾಡಿಕೊಡಿ, ಎಲ್ಲಾ ಸಚಿವರನ್ನ ಒಂದಿನ ಊಟಕ್ಕೆ ಮನೆಗೆ ಕರೆಸಿ ಅಂತ ಬೇಡಿಕೆ ಇಟ್ಟಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದ Siddaramaiah, ನಿಮ್ಮ ಬೇಡಿಕೆ ಬಗ್ಗೆ ಹೆಂಡತಿನ ಕೇಳಿ ಹೇಳ್ತೀನಿ ಅಂದಿದ್ರು. ಎರಡು ಸಾವಿರದ ಹದಿನೆಂಟು ಹೆಂಡತಿಗೆ ದುಬಾರಿ ಸೀರೆ ಗಿಫ್ಟ್, ಎರಡು ಸಾವಿರದ ಇಪ್ಪತ್ಮೂರು ಗಂಡನಿಗೆ ದುಬಾರಿ ವಾಚ್ ಗಿಫ್ಟ್. Siddaramaiah ಎರಡು ಸಾವಿರದ ಹದಿನೆಂಟರಲ್ಲಿ ಹೆಂಡತಿಗೆ ದುಬಾರಿ ಸೀರೆಯೊಂದನ್ನ ಖರೀದಿಸಿ ಸುದ್ದಿಯಾಗಿದ್ರು. ಅದು ಅಂಥೆಂಥ ಸೀರೆ ಅಲ್ಲ, ವಾಟರ್ ಪ್ರೂಫ್ ಸೀರೆ, ರೇಟು ಒಂದು ಲಕ್ಷ ರೂಪಾಯಿ. ಇನ್ನು Siddaramaiah ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಬಾರಿ ಸಿಎಂ ಆದಾಗ ಗಂಡನಿಗೆ ದುಬಾರಿ ವಾಚ್ ಗಿಫ್ಟ್ ಕೊಟ್ಟು ಸುದ್ದಿಯಾದ್ರು ಪಾರ್ವತಿ. ಇದು ರ್ಯಾಡೋ ಕಂಪನಿಯ ವಾಚ್. ದಿನಕ್ಕೆ ಬರೋಬ್ಬರಿ ಮೂವತ್ತು ಸಾವಿರ ಆದಾಯ. ಇಷ್ಟೊಂದು ದುಡ್ಡು ಬರೋದು ಎಲ್ಲಿಂದ?
ಸಿದ್ದು ಪತ್ನಿ ಪಾರ್ವತಿಯ ಒಂದು ದಿನದ ಸರಾಸರಿ ಆದಾಯ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ. ತಿಂಗಳಿಗೆ ಸರಾಸರಿ ಒಂಬತ್ತು ಲಕ್ಷ, ವರ್ಷಕ್ಕೆ ಬರೋಬ್ಬರಿ ಒಂದು ಕೋಟಿ ಎಂಟು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ. ಇವರಿಗೆ ಇಷ್ಟೊಂದು ದುಡ್ಡು ಬರೋದು ಎಲ್ಲಿಂದ ಅನ್ನೋ ಪ್ರಶ್ನೆ ಮೂಡ್ಬೋದು. ಇವರ ಆದಾಯದ ಮೂಲವನ್ನ ಬಾಡಿಗೆ ಹಣ ಮತ್ತು ಬ್ಯಾಂಕ್ನಲ್ಲಿಟ್ಟಿರೋ ಹಣಕ್ಕೆ ಬರುವ ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಸಿದ್ದು ಹೆಂಡತಿ ಎಷ್ಟು ಶ್ರೀಮಂತೆ ಗೊತ್ತಾ? ಫ್ರೆಂಡ್ಸ್, ಪಾರ್ವತಿ ಬಳಿ ಬರೋಬ್ಬರಿ ಮೂವತ್ತೆರಡು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿ ಇದೆ. ಇದು Siddaramaiah ಆಸ್ತಿಗಿಂತಲೂ ಹೆಚ್ಚು. ಅಂದಹಾಗೆ Siddaramaiah ಬಳಿ ಇರೋದು ಇಪ್ಪತ್ತು ಕೋಟಿ ಆಸ್ತಿ. ಇಬ್ಬರ ಆಸ್ತಿ ಸೇರಿಸಿದ್ರೆ ಐವತ್ತೆರಡು ಕೋಟಿ ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು Siddaramaiah ಪತ್ನಿ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.